ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿದ್ದು ಮೋದಿ ಮತ್ತು ಯಡಿಯೂರಪ್ಪ. ಬೈಂದೂರಿನಲ್ಲಿ ನಡೆದ ಮಂಡಲ ಮಹಿಳಾ ಸಮಾವೇಶದಲ್ಲಿ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿಕೆ. ಬೈಂದೂರು: ಲೋಕಸಭೆ ಹಾಗೂ ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿದ್ದು ಪ್ರಧಾನಿ ನರೇಂದ್ರ ಮೋದಿ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಮೀಸಲಾತಿ ಕೊಟ್ಟಿದ್ದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಎಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕಿ ಭಾರತಿ ಶೆಟ್ಟಿ, ಡಾಕ್ಟರ್ ರಾಜನಂದಿನಿ, ಗಾಯತ್ರಿ ಮಲ್ಲಪ್ಪ, ಭಾಗೀರಥಿ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಂದೀಪ್ ಯುಎಲ್, ಸೊರಬ.
ಒಂದು ಕೋಟಿ ಬೇಕಾಗುತ್ತೆ. ಅದೇ ರೀತಿ ಒಂದು ಲಕ್ಷ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಟ್ರೆ ಎಷ್ಟು ದುಡ್ಡು ಬೇಕಾಗುತ್ತೆ? ಒಂದು ಸಾವಿರ ಕೋಟಿ ಬೇಕಾಗುತ್ತೆ. ಒಂದು ಸಾವಿರ ಕೋಟಿ ಬೇಕಾಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಒಟ್ಟು ಮಹಿಳಾ ಜನಸಂಖ್ಯೆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಹೆಣ್ಮಕ್ಳ ಸಂಖ್ಯೆ ಇವತ್ತು ಅರವತ್ತರಿಂದ.
ಏನ್ರೆ ನಾಳೆ ಮತ್ತೊಂದ್ ಸರ್ತಿ ಆಲೋಚನೆ ಮಾಡೋಕಾಗ. ಕರ್ನಾಟಕದ ಏನ್ ಮಾಡ್ರಿ ಈಗ? ಮರ್ದಿವ್ಸ ಫಯಾಜ್ನ ಮನೆ ಕಾಯ್ತಾ ಇರೋದು ಯಾರು ಗೊತ್ತಿತ್ತಾ? ಕರ್ನಾಟಕದ ಪೊಲೀಸರು. ಎಂತ ಗ್ರಾಚಾರ ಹೇಳಿ ನಮದ. ಒಂದು ಸೊಳ್ಳೆ ಕಚ್ಚರ್ ಕೂಡ್ಲೆ ಅದೇ ಸೊಳ್ಳೆನ ಹುಡುಕ್ತಾ ಕೂತ್ಕೊಂಡು ಒಂದಾರ
ನಮ್ಮ ತಂದೆಯವರಿಗೆ ವಯಸ್ಸಾಗಿದೆ, ಅವರು ಪಕ್ಷ ಬಿಟ್ಟು ಬರ್ಲಿಕ್ಕಾಗಲ್ಲ. ಆದ್ರೆ ಅಲ್ಲಿನ ಅನ್ಯಾಯವನ್ನು ಖಂಡಿಸಿ ಈಗ ಇತ್ತೀಚೆಗೆ ನಮ್ಮ ಸಾಗರದಲ್ಲೇ ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಮಂಜುನಾಥ್
ಏನಾಗ್ತಿತ್ತು ಹೇಳಿ ಇಪ್ಪತ್ನಾಲ್ಕು ಗಂಟೆ ಒಳಗೆ? ಇನ್ನೊಂದ್ಸತಿ ಹೇಳಿ. ಬುಲ್ಡೋಜರ್ ಬಂದ ಅವ ಯಾರ ಹೆಣ್ಣು ಮಗಿನ, ಹಿಂದೂ ಹೆಣ್ಣು ಮಗಿನ ಮೈ ಮುಟ್ಟಿದ. ಏನ್ ಮಾಡೋದು? ಯಾರು ಮಾಡೋದು? ಯಾರು ಬೇರೆ ಫಯಾಜೋ ನವಾಜೋ ಅಬ್ದುಲ್ ಸಂತೆ ತಿರುಗುವತ್ತಿಗೆ ಹಿಂದೂ ಸಂಘಟನೆಯವರು ಬಿಜೆಪಿಯವರು ಮನೆಗೆ ಹೋದ್ರು. ಮನೆಗೆ
ಇರದೆ ಒಂದು ಕಾರ್ಯಕ್ರಮ ಇದು ಒಂದು ಬೈಂದೂರು ಭಾಗದಲ್ಲಿ ದಾಖಲೆ ಆದಂತಹ ಒಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆಂದ್ರೆ ಇಷ್ಟೊಂದು ಮಹಿಳೆಯರು ತಮ್ಮ ಸಮಯವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ನಾನು ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿ ನಿಮಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅದೇ ರೀತಿ ಬಿ ವೈ ರಾಘವೇಂದ್ರ ಒಂದು ಅಭಿವೃದ್ಧಿ ಕೆಲಸ ನಮ್ಮ ಬೈಂದೂರು ಭಾಗದಲ್ಲಿ ನಿಮಗೆಲ್ಲ ಗೊತ್ತಿರುವಂತ ವಿಚಾರ, ಅದನ್ನ ಹೇಳುವುದಿಲ್ಲ, ಮತ್ತೆ ಮುಂದಿನವರು ಮಾತನಾಡ್ತಾರೆ. ಮೋದಿಯ ಯೋಜನೆಯನ್ನ
ಯಾವಾಗ ಶುರು ಮಾಡಿದ್ರು ಅವ್ರು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮಂತ್ರಿ ಆದ ತಕ್ಷಣ ಫಸ್ಟ್ ಮಾಡಿರೋದೇನು?
ಬೇಟಿ ಬಚಾವೋ ಬೇಟಿ ಪಡಾವೋ ಅದು ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಯಾಕಂದ್ರೆ ಹಲವಾರು ಕಡೆ ಉತ್ತರ ಭಾರತದಲ್ಲಿ ಹೆಣ್ಣು ಗಂಡನ ಸಮಾನತೆ, ಲಿಂಗ ಸಮಾನತೆ ಬಹಳ ಹದಗೆಟ್ಟು ಹೋಗಿತ್ತು. ಅದನ್ನ ಸರಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಆ ಜನರ
ಆಶೀರ್ವಾದದಿಂದ ನಾವು ಶಿವಮೊಗ್ಗಕ್ಕೆ ಸೇರಿತ್ತ. ಶಿವಮೊಗ್ಗ ಬಾರಿ ಹೈಟೆಕ್ ಇತ್ತ, ನಾವು ತಗ್ಗೆಗಿತ್ತ ಇಲ್ಲ. ಅಭಿವೃದ್ಧಿ ಅಂದು ಬುರು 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 ಬತ್ತತ್ತ ಕೆಳಗೆ. ಇಲ್ಲದೆ ಇದ್ದೀರ ನಮಗೆ ಈ ಅಭಿವೃದ್ಧಿ ಕಾಮಕ್ಕೆ ಅಡ್ರೆಸ್ಸೇ ಇರಲಿಲ್ಲ. ಎಷ್ಟು ಜನ ಎಂ ಪಿ ಆರ್ ಅಲ್ಲೇ ಹೇಳಿ, ನಾನೇನು ಹೆಸರು ಹೇಳೋಕ್ ಗೊತ್ತಿಲ್ಲ, ಯಾರು ಹೇಳ್ತೆ. ಆಸ್ಕರ್ ಫರ್ನಾಂಡಿಸ್ ಎಷ್ಟು ಕಾಲದಿಂದ ನಮ್ಮ ಎಂ ಪಿ ಅಂತೇಳಿ ಹೇಳ್ತಾರೆ. ನಾನು ಈಗೇನು ತುಂಬಾ ಏನದನ್ನ ಆಪಾದನೆ ಅಂತ ಹೇಳುದಿಲ್ಲ. ನಾವೆಲ್ಲ ಅಭಿವೃದ್ಧಿ ಕಂಡಿದ್ದೆವು, ಅನುದಾನ ಕಂಡಿದ್ದೆವು. ಮತ್ತೊಬ್ರು ಹೇಳ್ರೆ ಇಲ್ಲ ಮೂರ್ ಸಾವಿರ ರೂಪಾಯಿ ಕೋಟಿ ನಾನಲ್ಲ, ರಾಘವಣ್ ತಂದದಲ್ಲ ನಾನಂದ್ರು. ಅಲ್ಲಿ ಒಂದು ಕ್ಲಿಯರ್ ಆಯ್ತಲ್ದ, ಮೂರ್ ಸಾವಿರ ಕೋಟಿ ಬಂದದ್ದು ಹೌದಂತ ಆಯ್ತಲ್ದ. ಸೊ ಅಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು ನೀವು. ತಂದದ್ದು ಯಾರಂತೇಳಿ ಬೈಂದೂರಿನ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಸೊ ಎರಡದ್ರ.
ಗೆಲ್ಲಿಸಿದ್ದೇವೆ. ಈ ಚುನಾವಣೆಯಲ್ಲಿ ಒಂದು ಲಕ್ಷ ಅಂತರದಲ್ಲಿ ಗೆಲ್ಲಿಸುವ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ಈ ಕಾರ್ಯಕರ್ತರ ತಂಡವೇ, ನೀವೆಲ್ಲರಿಗೂ ನಾವು ಹೇಳ್ಬೇಕಾಗಿಲ್ಲ, ನಾವೆಲ್ಲರೂ ಚುನಾವಣೆಯ ದಿನ.